ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಯೋಗಾಸನಗಳ ಹೆಸರುಗಳು ನೋಡ್ತೋಣ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಮಾಹಿತಿ ತಿಳಿತೋಣವಾ? ಇಲ್ಲಿ ಒಂದು ಆಸನದ ಬಗ್ಗೆ ಒಂದೊಂದಾಗಿ ತಿಳಿತೋಣ. ಇಲ್ಲಿ ನೋಡಿ, ಮೊದಲನೇ ಆಸನ ತಾಡಾಸನ. ತಾಡಾಸನ. ಎರಡನೇ ನೋಡಿ ವೃಕ್ಷಾಸನ. ವೃಕ್ಷಾಸನ, ವೃಕ್ಷಾಸನ. ಆನಂತರ ಮೂರನೇದು ತ್ರಿಕೋನಾಸನ. ತ್ರಿಕೋನಾಸನ. ನಾಲ್ಕನೇದು ವೀರಭದ್ರಾಸನ. ವೀರಭದ್ರಾಸನ, ಭದ್ರಾಸನ. ಓಕೆ. ಆ ನಂತರ ಐದನೇದು ಅಧೋಮುಖ, ಅಧೋಮುಖ ಶ್ವಾನಾಸನ. ಶ್ವಾನಾಸನ. ಆ ನಂತರ ಆರನೇದು ನೋಡಿ ಊರ್ಧ್ವಮುಖ, ಊರ್ಧ್ವ ಮುಖ ಶ್ವಾನಾಸನ. ಓಕೆನಾ? ಅದಾದ ನಂತರ ಏಳನೇದು ಬಾಲಾಸನ. ಬಾಲಾಸನ. ಎಂಟನೇದು ಭುಜಂಗಾಸನ. ಭುಜಂಗಾಸನ. ಓಕೆನಾ? ಅಂದ್ರೆ ಒಂಬತ್ತನೇ ನೋಡಿ ಸೇತು ಬಂಧಾಸನ. ಸೇತು ಬಂಧಾಸನ. ಓಕೆ. ಅದಾದ ನಂತರ ಹತ್ತನೇ ನೋಡಿ ಪಶ್ಚಿಮೋತ್ತಾನಾಸನ. ಪಶ್ಚಿಮೋತ್ತಾನಾಸನ. ಹನ್ನೊಂದನೇದು ನವಾಸನ. ನವಾಸನ. ಹನ್ನೆರಡನೇದು ಧನುರಾಸನ. ಧನುರಾಸನ. ಹದಿಮೂರನೇದು ಗೋಮುಖ, ಗೋಮುಖಾಸನ. ಹದಿನಾಲ್ಕನೇದು ಗರ್ಭಾಸನ. ಗರ್ಭಾಸನ. ಹದಿನೈದನೇದು ಉತ್ಕಟಾಸನ. ಉತ್ಕಟಾಸನ.
16ನೇದು ಅನಂತಾಸನ, ಅನಂತಾಸನ. ಅದಾದ ನಂತರ 17ನೇ ನೋಡಿ ಹನುಮಾಸನ, ಹನುಮಾಸನ. 18ನೇದು ಸುಪ್ತ ವಜ್ರಾಸನ, ಸುಪ್ತ ವಜ್ರಾಸನ. 19ನೇ ನೋಡಿ ಚಕ್ರಾಸನ, ಚಕ್ರಾಸನ. ಓಕೆ, ಚಕ್ರಾಸನ. ಅದಾದ ನಂತರ 20ನೇ ನೋಡಿ ಶೀರ್ಷಾಸನ, ಶೀರ್ಷಾಸನ. ಓಕೆ, ಆ ನಂತರ 21ನೇದು ಸರ್ವಾಂಗಾಸನ, ಸರ್ವಾಂಗಾಸನ. 22ನೇ ನೋಡಿ ಹಲಾಸನ, ಹಲಾಸನ. 23ನೇ ನೋಡಿ ಬಕಾಸನ. 24ನೇದು ವೃಶ್ಚಿಕಾಸನ, ವೃಶ್ಚಿಕಾಸನ. ನಂತರ 25ನೇ ನೋಡಿ ಮಯೂರಾಸನ, ಮಯೂರಾಸನ. ನಾನು ಇಲ್ಲಿ 30 ತಿಳಿಸ್ತಾ ಹೋಗ್ತೀನಿ, ನಿಮ್ಗೆ ಯಾವ್ದು ಈಸಿ ಅನ್ಸುತ್ತೆ ಅದು ಬರೀತಾ ಹೋಗಿ ಮಕ್ಕಳೇ, ಓಕೆನಾ? ಏನಾದ್ರು ಹೋಮ್ವರ್ಕ್ ಕೊಟ್ಟಾಗ ನೀವು, ನಾನು 30 ತಿಳಿಸಿದ್ದೀನಿ, ನೀವು 25 ಬರೆದ್ರೆ ಸಾಕು. ಅವ್ರು ಎಷ್ಟು ಹೇಳ್ತಾರೆ, ನಿಮ್ಮ ಶಿಕ್ಷಕರು ಎಷ್ಟು ಹೇಳ್ತಾರೆ ಅಷ್ಟು. 26 ಕೂರ್ಮಾಸನ. 27ನೇದು ಗರುಡಾಸನ. 28ನೇ ನೋಡಿ ನಟರಾಜಾಸನ, ನಟರಾಜಾಸನ. 29 ಸುಪ್ತ ಕೋನಾಸನ, ಸುಪ್ತ ಕೋನಾಸನ. ಓಕೆ, ಆ ನಂತರ 30ನೇ ನೋಡಿ ಶವಾಸನ, ಶವಾಸನ, ಶವಾಸನ. ಓಕೆ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನೋಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯ ಬಿಟ್ಟಾಗೋಣ. ಹಾಗೆ ನಿಮಗೆ ಯಾವ ಒಂದು ವಿಷಯದ ಬಗ್ಗೆ ಪ್ರಬಂಧ ಬೇಕಂತೇಳಿ ಕಾನ್ಸ್ಟಲ್ ಕಮೆಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ಪ್ರಬಂಧ ಇಲ್ಲ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ಬಿಟ್ಟಾಗ. Thank you, thank for watching, bye.